ನಮಸ್ಕಾರ ರೀ ಎಲ್ಲರೂ, ಹೆಂಗದೀರಿ? ಆರಾಮದೀರಿ ಅಂತ ಅನ್ಕೋತೇನಿ. ನಾವು ಕೂಡ ಆರಾಮದೇವ್ ನೋಡ್ರಿ. ಇವತ್ತೊಂಥರ ಮೂಡ್ ಅಪ್ಸೆಟ್ ಒಳಗನ ವಿಡಿಯೋನ ಚಾಲೂ ಮಾಡೇನಿ. ನಿನ್ನೆ ನಾ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಹೇಳಿದ್ನಲ್ಲ ನಿಮ್ಗೆ, ನಮ್ಮ ಅತ್ತಿಗೆ ಆರಾಮ ಆಗುವಲ್ತ ಅಂಥೇಳಿ. ಮತ್ತು ಇನ್ನೂ ಹೆಚ್ಚಿಗೆ ಸೀರಿಯಸ್ ಆಗತ್ತದ ಹೊರತು ಕಡಿಮೆನೇ ಆಗುವಲ್ತ. ಒಂಥರ ಸೇಮ್ ನಮ್ಮ ಮಾವಾರ ನಮ್ಮನ್ನು ಬಿಟ್ಟು ಹೋಗೋ ಟೈಮ್ದಾಗ ಯಾವ ರೀತಿ ಮಾಡತ್ತಾರ ಆ ಥರ ರಿಯಾಕ್ಟ್ ಮಾಡತ್ತಾರ ಅವರು. ಊಟನೂ ಇಲ್ಲ ಏನಿಲ್ಲ, ಬರೀ ಗಂಜಿ ಮ್ಯಾಗ ನಡಾತತಿ. ಏನು ಅನ್ನೋದು ನಮ್ಗೆ ತಿಳಿವಲ್ತು. ಒಂಥರ ಭಾಳ ಹೆದರ್ಕಿನೂ ಆಗತೈತಿ, ಹಂಗೆ ಭಾಳ ಬೇಜಾರಾತೈತಿ. ಅಂತೂ ತನನೂ ಉಣ್ತಿಲ್ಲ, ಏನಿಲ್ಲ ಇಲ್ಲ. ಹಾಗಾಗಿ ನಿನ್ನೆ ನಮ್ಮ ಚಿಕ್ಕಮ್ಮನ ಕರ್ಸಿದ್ವಿ ನೋಡ್ರಿ ನಾವು. ಯಾಕಂದ್ರೆ ಬೇರೆ ಎಲ್ಲಾರ ದವಾಖಾನೆ ಕರ್ಕೊಂಡು ಹೋಗ್ಬೇಕಾರೆ ಅವ್ರ ಜೊತೆಗೆ ಒಬ್ರು ಬೇಕಾ ಬೇಕಾ. ಈಗ ನಾನಂತೂ ಹೋಗೋಕ್ಕಾಗೋದಿಲ್ಲ, ಚಿನ್ನು ಒಬ್ಬಾಕಿದಾಳ. ಮನ್ಯಾಗ ಆಕಳು ಒಂದು ತಮ್ಮಂದು ಕಟ್ಕೊಂಡೇವಿ, ಅವ್ರ ಜೋಡಿ ಒಬ್ರು ಬೇಕಲ್ಲ. ಹಾಗಾಗಿ ಮತ್ತು ಅವ್ರಿಗೆ ಫೋನ್ ಹಚ್ಚಿ ಕಾಸು ಬರ್ರಿ ಒಂದು ಸ್ವಲ್ಪ ಅಂತಂದ್ರೆ ಮತ್ತು ಸಲನ್ ಹಚ್ಚಿರೋ ಸತತ ಅವ್ರ ಹತ್ರ ಒಬ್ರು ಇರ್ಬೇಕಾಕತ್ತೆ. ಕರೆಕ್ಟ್ ಹತ್ತತ್ರ ಅಂದ್ರೂ ಒಂದು 15 ದಿನ ಆತು ನೋಡ್ರಿ ಅವ್ರಿಗೆ. ಅದ್ರೊಳಗೆ ಭಾಳ ಸೀರಿಯಸ್ ಆಗಿದ್ದಂದ್ರೆ ಹಾಲು ಒಯ್ಕಿಂತ ಮುಂಚೆ ಒಂದು ದಿನ ಸ್ವಲ್ಪ ಜ್ವರ ಬಂದಿತ್ತು. ಅದಾದ್ಮೇಲೆ ಹಾಲು ಒಯ್ದ ದಿನನೂ ಸ್ವಲ್ಪ ಜಳಕ ಮಾಡಬೇಡ ಅಂದ್ರೆ ಜಳಕ ಮಾಡಿಬಿಟ್ರೆ ತಿರುಗ್ ದಿನ ಚಾಲೂ ಆತು ನೋಡ್ರಿ. ಒಮ್ಮೆ ಎಲ್ಲೇ ಕೈಯ ಬಿಟ್ರನ ಇವರು ಅಂತ ಅನ್ನೋ ಹಂಗೆ ಮಾಡಿಬಿಟ್ರು ನಮಗೆ. ಕೈಯ ಬಿಟ್ರ ಅಂತಾನ ಅನ್ಕೊಂಡಿವಿ, ಆ ರೀತಿ ಮಾಡಿಬಿಟ್ರು ನಮಗೆ. ಒಮ್ಮೆ ಕೈಕಾಲ ತನಗ ಮಾಡಿಬಿಟ್ರು. ಇದೇನು ಬಂತಪ್ಪ ದೇವ್ರೇ ಏನೋ. ಯಾಕಂದ್ರೆ ಮಾರು ತಿರ್ಕೊಂಡು ಈಗ 5ನೇ ತಿಂಗ್ಳು ಸ್ಟಾರ್ಟ್ ಆಗೈತಿ, ಭಾಳ ದಿನ ಆಗಿಲ್ಲ ಏನಿಲ್ಲ. ಅವ್ರಿಗೆ ಒಮ್ಮೆ ಸಡನ್ನಾಗೇನೆ ಬಂದ್ರಿ ಅವು ಹೆಂಗೆ ಏನು ಅನ್ನೋದು ನಮ್ಗೆ ಗೊತ್ತಾಗಲಿಲ್ಲ. ಒಮ್ಮೆ ಇದ್ದಕ್ಕಿದ್ದಂಗನ ಎಲ್ಲ ಕೂಡ ಮಕ್ಕೊಂಡು ಹತ್ರನ ಮಾಡಕತ್ಬಿಟ್ರು. ಒಂದು ಎರಡು ಎಲ್ಲ ಕೂಡನ ವಾಂತಿ ಬೇದಿ ಎಲ್ಲ ಕೂಡ ಚಲೋ ಆಗ್ಬಿಡ್ತು ಅವ್ರಿಗೆ. ಹಾಗಾಗಿ ಏನು ಮಾಡ್ಬೇಕಂತ ತಿಳಿಲಿಲ್ಲ. ಮತ್ತು ಅದಕ್ಕೆ ಇವ್ರ ಸೊನ್ನತ್ತಿಯಾರು ಬಂದಾರ ಈಗ ಊರ್ಲಿಂದ. ಇವತ್ತು ಈಗ ಮತ್ತೆ ದವಾಖಾನೆ ಕರ್ಕೊಂಡು ಹೋಗ್ಯಾರ. ನಿನ್ನೆ ಬಂದ್ರೆ ನಿನ್ನೆ ಅವ್ರು ಬಂದ ಬಳಕನು ಸ್ವಲ್ಪ ಸುಸ್ತನ ಇದ್ರು ಅವ್ರೆ. ಒಬ್ಬೊಬ್ಬರು ಎದ್ದು ಅಡ್ಡಾಡಕ್ಕೆ ಬರುವಲ್ತು ಅವ್ರಿಗೆ, ಒಬ್ರು ಹಿಡ್ಕೊಳ್ಳೋದು. ಹಿಂಗಾಗಿ ನನಗೂ ವಿಡಿಯೋ ಮಾಡೋದು ಅಷ್ಟೊಂದು ಕಂಫರ್ಟಬಲ್ ಅನ್ಸಲ್ಲ. ಕೆಲವೊಂದು ಟೈಮ್ದಾಗ ವಿಡಿಯೋ ಮಾಡೋಕೆ ಆಗೋದೇ ಇಲ್ಲ ಬಿಡ್ರಿ, ಅದು ಮಾಡಿದ್ರು ತಪ್ಪ ಹಾಗೆ ಕಾಣ್ತದ. ಹಂಗಾಗಿ ಈಗ ಅವರು ಜಸ್ಟ್ ಅವ್ರಿಗೆ ಒಂದು ಸ್ವಲ್ಪ ಸೀರೆ ಅದು ಚೇಂಜ್ ಮಾಡಿಸಿ ಸ್ವಲ್ಪ ಗಂಜಿ ಮಾಡಿದ್ನಿ, ಅಕ್ಕಿ ಗಂಜಿ ಕುಡ್ದು ಕಾಸ ನಮ್ಮ ಅತ್ತಿ, ನಮ್ಮ ಮನೆಯವರು ಮತ್ತು ನಮ್ಮ ಚಿನ್ನೋರ ಅತ್ತಿ ಅಷ್ಟು ಸೇರಿ ದವಾಖಾನೆ ಕರ್ಕೊಂಡು ಹೋಗ್ಯಾರ. ಹುಬ್ಳಿಗೆ ಹೋಗ್ಬೇಕು ಅನ್ಕೊಂಡ್ವಿ. ಹೋದ್ರೆ ಒಬ್ರು ಬೇಕರಿ ಅವ್ರ ಜೋಡಿ, ಯಾಕೆ ಒಂದಿನ 2 ದಿನ ಅಡ್ಮಿಟ್ ಆದ್ರೆ ಫಿಕ್ಸ್ ಬೇಕಲ್ಲ. ಹಾಗಾಗಿ ಇವತ್ತೊಂದು ದಿನ ಇಲ್ಲೇ ಮೊದ್ಲು ತೋರಿಸಿದಲ್ಲಿ ಹೋಗಿದ್ದೇವೆ. ಇವತ್ತೊಂದು ದಿನ ಏನು ಹೇಳ್ತಾರೆ ನೋಡಿಕೊಂಡು ಕಡಿಮೆ ಆದ್ರೆ ಹಂಗೆ, ಕಡಿಮೆ ಆಗಲಿಲ್ಲ ಅಂದ್ರೆ ಹುಬ್ಳಿಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಯಾರ ನೋಡ್ರಿ. KMCಗಾರ ಆಗಲಿ ಇಲ್ಲ ಬೇರೆ ಎಲ್ಲಾರ ಪ್ರೈವೇಟ್ ಆಸ್ಪತ್ರೆ ಎಲ್ಲ ತೋರಿಸ್ಬೇಕಂಥೇಳಿ. ಭಾಳ ಅಂದ್ರೆ ಭಾಳ ವೀಕ್ ಆಗಿಬಿಟ್ಟಾರ. ಏನು ಕಮ್ಮಿ ಅಂದ್ರೆ ಒಂದು ಈಗ 6ರಿಂದ 7 ದಿನ ಅಂದ್ರೆ ಕಂಪ್ಲೀಟ್ ಊಟನೇ ಇಲ್ರಿ ಅವ್ರಿಗೆ. ಒಂದು ದಿವ್ಸ ತಿಂದ್ರೆ ಒಂದೆರಡು ಪೀಸ ಮೋಸಂಬಿ ಹಣ್ಣಿಂದ ಒಂದು 2 ಪೀಸ್ ಹಣ್ಣು ತಿಂತಾರೆ, ದಾಳಿಂಬ್ರೆ ಹಣ್ಣು, ಇಲ್ಲಾಂದ್ರೆ ಬರೀ ಅಕ್ಕಿ ಗಂಜಿ. ಅದು ಬಿಟ್ರೆ ಏನೇನು ಹೋಗ್ತಾನೆ ಇಲ್ಲ ಅವ್ರಿಗೆ. ಏನು ನಮಗೆ ಏನು ಮಾಡ್ಬೇಕಂತಾನೆ ತಿಳಿವಲ್ತು ಗಂಡ ಹೆಂಡ್ತಿಗೆ, ಹಂಗಾಗೈತೆ ನೋಡ್ರಿ. ಏನು ದೇವ್ರು ಯಾವ್ದ್ಯಾವ್ದಕ್ಕೆ ಏನೇನು ತಂದು ಹಚ್ತಾನೆ ಗೊತ್ತಿಲ್ಲ. ದೇವ್ರ ಮೇಲೆ ಭಾರ ಹಾಕೇವಿ, ಅವ ಮುಂದಿಂದ ದೇವ್ರು ಬಿಟ್ಟಿದ್ದು. ಈಗ ಅವರು ಹೋದ್ರು ನಮ್ಮದು ಶ್ರಾವಣ ಅಂದ್ರಲ್ಲ ಜಳಕ ಪೂಜೆ ಇಲ್ದನ ಊಟ ಒಂದು ಹೋಗಿ ಮಾಡೋ ಹಂಗಿಲ್ಲ. ಅದಕ್ಕೆ ಜಳಕ ಆತು.
ಈಗ ಪೂಜೆ ಮಾಡಿ ಅವ್ರಿಗೆ ಒಟ್ಟು ನಾಷ್ಟ ಮಾಡಿಕೊಟ್ಟನಿ. ನಾವು ಒಟ್ಟು ನಾಷ್ಟ ಮಾಡ್ಬೇಕು. ಟೈಮ್ ಆಲ್ರೆಡಿ ಮಧ್ಯಾಹ್ನ ಆಕತ್ತೀಗ. ಅಡುಗೆ ಆಗ್ಬೇಕು, ಎಲ್ಲ ಆಗ್ಬೇಕು. ಅಲ್ಲ, ಅತ್ತಿ ಇದ್ಲ ಒಂದ್ ಸ್ವಲ್ಪ ತಾಯಿ ತಾಯಿ ಮಾಡ್ತಿದ್ಲ. ಈಗ ಅವರು ಪೇಷಂಟ್ ಆಗ್ಯಾರಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಕಿತ್ಕೊಂಬಂದು ಪಲ್ಯ ಅದು ಮಾಡ್ಬೇಕಂತ ಅನ್ಕೊಂಡೇನಿ. ಏನೇನು ಆಕೈತೆ ನೋಡ್ಬೇಕು. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡಕತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡ್ರಿ. 165 ಜನ ಆಗಿದ್ದಾರೆ. ಇನ್ನೂ ನಿಮ್ಮ ಹೆಚ್ಚಿನ ಸಪೋರ್ಟ್ ಬೇಕು, ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೋತೇನಿ. ಹಂಗೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡೋ ಅಷ್ಟು ಜನನೂ ಕೂಡ ಲೈಕ್ ಮಾಡೋದೇ ಇಲ್ಲ, ಹಂಗೆ ನೋಡ್ತೀರಿ. ಪ್ಲೀಸ್ ಲೈಕ್ ಮಾಡಿರಿ. ಮತ್ತು ವಿಡಿಯೋ ನೋಡಿರ್ತಿರಲ್ಲ, ಏನು ಅನಿಸ್ತೈತೆ ಅನ್ನೋದು ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ, ಕಮೆಂಟ್ ಮಾಡಿರಿ. ಬರೀ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಎಷ್ಟಾಗೈತೆ ಅಷ್ಟೇ ವಿಡಿಯೋ ಮಾಡೋಕೆ ಟ್ರೈ ಮಾಡಾಕತ್ತಾನಿ. ಒಂದೊಂದು ದಿನ ಎರಡು ದಿನ ಗ್ಯಾಪ್ ಆಗಿ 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 ವಿಡಿಯೋ ಅಪ್ಲೋಡ್ ಮಾಡೋದಾಗೈತೆ. ಯಾಕಂದ್ರೆ ಕೆಲಸನೂ ಭಾಳ ಆಕೈತಿ, ಒಬ್ಬಾಕೆಲ್ಲ ಮೇಂಟೈನ್ ಮಾಡ್ಕೋಬೇಕಲ್ಲ. ಹಾಗಾಗಿ ಪ್ಲೀಸ್ ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಷ್ಟಾಕೈತೆ ಅಷ್ಟು ನನ್ನ ಕೈಲಿ ಆದಷ್ಟು ಮಾಡೋಕೆ ಟ್ರೈ ಮಾಡತ್ತೀನಿ. ನೋಡೋಣ ಏನೇನು ಆಕೈತಂತ. ಬರ್ರಿ, ಇವತ್ತಿನ ವಿಡಿಯೋದ್ರೊಳಗೆ ಏನೆಲ್ಲ ಆಕೈತೆ ಅನ್ನೋದು ನೋಡೋಣಂತ.
ಇಲ್ಲಿ ನೋಡ್ರಿ, ಆಸ್ಪತ್ರೆಗೆ ಹೋಗಿ ಬಂದ್ರೆ ನಮ್ಮ ಅತ್ತಿ ಮತ್ತು ನಮ್ಮ ಮನೆಯಾರ ನಮ್ಮ ಚಿಕ್ಕಮ್ಮನ ಕರ್ಕೊಂಡು ಕಾಸ. ಇವತ್ತೊಂದು ಅರ್ಧ ಇಂಜೆಕ್ಷನ್ ಇತ್ತು. ನೋಡೋಣ ಅಂತ ಒಂದು ಸ್ವಲ್ಪ ರೈಸ್ ಕೊಟ್ಟೆ ನಾವು ಇವತ್ತು ಊಟಕ್ಕೆ ಅವ್ರಿಗೆ. ನಾ ಇದು ವಾಮಿಂಟ್ ಆಕೈತೆ ಏನು ಹಂಗೆ ಇರ್ತೈತೆ ಅಂಥೇಳಿ.
ಹಚ್ಚ ತೆರಿಗೆ ಹಚ್ಚ, ತೆರಿಗೆ ಹಚ್ಚ, ಹಚ್ಚಮ್ಮ.
ಖರೆ ಅದು ವಾಮಿಂಟ್ ಆತ್ರಿ. ಭಾಳ ಸುಸ್ತಾಗ್ಯಾರ, ನಿಂತ್ಕೊಳಕ್ಕೆ ಕುತ್ಕೊಳಕ್ಕೆ ಆಗ್ತಿಲ್ಲ ಅವ್ರಿಗೆ.
ಅಕ್ಕ.
ಅದಕ್ಕೆ ಬೇಡಪ್ಪ ರಿಸ್ಕ್ ಯಾಕೆ ತೊಗೊಳೋದು ಅಂತಂದು ನೋಡ್ರಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರೆ ತಂದು ಡಿಸೈಡ್ ಮಾಡೇವಿ. ಈಗ ನಮ್ಮ ಚಿಕ್ಕಮ್ಮಾರ ಮತ್ತು ನಮ್ಮ ಮನೆಯವ್ರು ಕರ್ಕೊಂಡು ಹೋಕ್ಕಾರ. ಯಾಕವ ಮತ್ತು ಮೊದ್ಲು ಹೆಂಗೆ ಆಗತೈತಲ್ಲ ಹಂಗೆ ಆಗತೈತಿ. ಇಷ್ಟೆಲ್ಲ ದವಾಖಾನೆ ತೋರ್ಸಿದ್ರು ಅವ್ರಿಗೇನು ಕಂಟ್ರೋಲ್ ಆಗ್ತಿಲ್ಲ.
ಮೂರು ಚುಚ್ತೀನಿ ನಾ ನೋಡು. ನಿನ್ ಜೋಡಿ ಬಂದು ಹೋಗಿ ನೆಗ್ಗಿ ಬಿಡ್ತಾನದು.
ಸುಮ್ಮನೆ ನಾವು ಇಲ್ಲೇ ಸಣ್ಣ ದವಾಖಾನೆಗೆ ತೋರ್ಸ್ಕೊಂತ ಕುಂತ ಆಮ್ಯಾಗ ಸುಮ್ಮನೆ ರಿಸ್ಕ್ ತೊಗೊಳೋದು ಯಾಕಂತಂದು ರೆಡಿ ಆಗಿದ್ದಾರೆ.
ಕಾಲ್ ಚಾಚು, ಕಾಲ್ ಚಾಚು ಬೇ ಯವ್ವ.
ಬ್ಯಾಗ್ ಲಗೇಜ್ ಎಲ್ಲ ರೆಡಿ ಮಾಡಿದ್ದೇವೆ. ಈಗ ಅವ್ರಿಗೆ ದವಾಖಾನೆಗೆ ಕಳ್ಸ್ಕೊಡ್ಬೇಕು. KMC ಹೋಗೋದಕ್ಕತ್ತೋ ಎಲ್ಲಿ ಹೋಗೋದಕ್ಕತ್ತೋ ಅನ್ನೋದು ನೋಡ್ಬೇಕು.
ಹ್ಞೂ, ಚಾಚಾ ನೋಡು.
ಎಲ್ಲಿ ಆಕೈತಲ್ಲ ಅಲ್ಲಿ ತೋರಿಸ್ಬೇಕಂತ ಅಂದ್ಕೊಂಡು ರೆಡಿ ಮಾಡ್ಕೊಂಡೇವಿ. ಮುಂದಿನ ಡಿಸೈಡ್ ಅವ್ರು ಯಾವ ಕಡೆ ಹೋಗೋಣ ಅಂತಾರಲ್ಲ ಆ ಕಡೆ ಅಂತ ಅಂದ್ಕೊಂಡೇವಿ.
ಹ್ಞೂ, ಚಾಚಿ. ನೀ ಚಾಚು, ನೀ ಚಾಚು, ನೀನು ಕಾಲ್ ಚಾಚ.
ಏನೇನು ಆಕೈತನ ನೋಡ್ಬೇಕು ನೋಡ್ರಿ ಈಗ.
ಹಾಂ, ಅದು ಕಾಲ್ ಚಾಚು, ಈಚೆ ಕಡೆದು. ಹಾಂ, ಈಗ ರಮ್ಮ ಮುಂತಿನ ಗೌರಿ ಸಗಣಿ ತಿಂತೀನ. ಮತ್ತೇನು ಬೇಕಾ? ಏನು ಬೇಕು? ಹೊಟ್ಟೆ ಹಸ್ತಿಲ್ಲ? ಪಾಪ ಅಳಾಕತ್ತಿಲ್ಲ ಅವ? ಕೇಳ, ಪಾಪ ಹೊಟ್ಟೆ ಹಸ್ತತೆ ನಮ್ಮ ಮುಂತಾನ ಕೇಳ, ಪಾಪನ್ ಕೇಳ. ಹ್ಞೂ, ಮಮ್ಮಂತವನ ಕೇಳ. ಹ್ಞೂ, ನೋಡು, ಹ್ಞೂ ಅಂದು ಅವು. ಎಷ್ಟು ಪಾಪ ಅದಾವ ಅಲ್ಲಿ? ನಾಲ್ಕಲ್ಲ? ಮತ್ತೆ ಹೊಟ್ಟೆ ಹಸ್ತಾವ ಅದಕ್ಕೆ ನಾಲ್ಕು. ಹಾಂ, ನಾಲ್ಕ.
ಹೌದು, ನಾಲ್ಕು ನಾಲ್ಕು ಸತಿ.
ನಾಲ್ಕ.
ನಿಮ್ಮ ಅತ್ತಿ ಬಾಯಿ ತಕೊಂಡ ನೋಡತ್ತಾಳ ನೀವು ಮಾತಾಡೋದು ನೋಡಿ.
ನಾಲ್ಕು ಪಾಪ ಅದ.
ಓ.
ಅವ್ ಹೆಸರೇನು?
ನಾಲ್ಕ, ನಾಲ್ಕು ಪಪ್ಪ, ನಾಲ್ಕು ಪಪ್ಪ ಅದಾವ. ಹ್ಞೂ ನಾನ್ರಿ, ಹ್ಞೂ, ನಾಲ್ಕು ನಾಲ್ಕು ಅದಾವಣ್ಣ.
ನಾಲ್ಕು ಅದಾವ.
ಅಲ್ಲಿ ಹಚ್ಚಿ.
ಉಪ್ಪಿಟ್ಟು ತಿನ್ ಬೇ, ಬಿಡಕ್ಕಿ ಕಣ್ ಬಿಡು ಸಾಕಿನ.
ಇದು ಅವ್ ಹೆಸರೇನ?
ಹಾಂ, ಅಜ್ಜಾಗ ಅಜ್ಜ.
ಅವ್ ಹೆಸರೇನ? ಅವ್ ಹೆಸರೇನ? ಪಾಪನ ಹೆಸರೇನು?
ಶೇಖವ್ವ, ಶೇಖವ್ವ, ಬಸವ್ವ, ರಾಮಪ್ಪ, ರಾಜ, ಅಪ್ಪ್ಯ, ನಾಲ್ಕು ಅದಾವ. ಹ್ಞೂ, ನಿನ್ನ ಮಕ್ಕಳಲ್ಲವ ಅವ?
ಓ.
ಅಪ್ಪ ಅಂದಿನ ಕರೆ, ಅಪ್ಪ ಇಲ್ಲೇ ಅದಾನ.
ಶ್ರೀನಿಧಿ ಅನ್ನ, ನಿನ್ನ ಮಕ್ಕಳ ಹೆಸರೇನು?
ಎರಡು ಹೆಣ್ಣ, ಎರಡು ಗಂಡ, ಹೌದಲ್ಲ?
ಶ್ರೀನಿಧಿ.
ಎಲ್ಲ ಆತು, ರೆಡಿಯಾಗಿ ಹೊಂಟಿದಾರೆ ನೋಡ್ರಿ ಈಗ ಆಸ್ಪತ್ರೆಗೆ. ಏನಾಗೈತೋ ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿದ್ದೇವೆ. ಕರೆ ಆದಷ್ಟು ಬೇಗ ಆರಾಮಾಗಿ ಬರಲಿ ಅಂತಂದು ಬೇಡ್ಕೊಳಕತ್ತೇನೆ.